ಇರಾನ್ನ ಸರ್ವೋಚ್ಚ ನಾಯಕ ಎಚ್ಚರಿಕೆ ಕೊಟ್ಟಂತಹ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿದ್ದಾರೆ. ಇರಾನ್ಗೆ ಡೆಡ್ಲೈನ್ ಕೊಟ್ಟಂತಹ ಅಮೆರಿಕ ಅಧ್ಯಕ್ಷ ಟ್ರಂಪ್ ಶರಣಾಗತಿ ಎಚ್ಚರಿಕೆಗೆ ಬೆಲೆ ಕೊಡದ ಇರಾನ್ ಮೇಲೆ ಕಿಡಿಕಾರಿದ್ದಾರೆ ಡೊನಾಲ್ಡ್ ಟ್ರಂಪ್. ಮುಂದಿನ ವಾರ ದೊಡ್ಡ ಘಟನಾವಳಿ ನಡೆಯಲಿದೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ ಟ್ರಂಪ್. ಆದರೆ ಅದೇನೆಂದು ನನಗೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಟ್ರಂಪ್. ಕಳೆದ ವಾರಕ್ಕೂ ಈ ವಾರಕ್ಕೂ ಪರಿಸ್ಥಿತಿ ಬದಲಾಗಿದೆ. ಮುಂದಿನ ವಾರ ಏನಾಗುತ್ತೋ ನನಗೇ ಗೊತ್ತಿಲ್ಲ. ಗುಡ್ ಲಕ್ ಖಮೇನಿ ಎಂದು ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ ಆಡಿದ್ದಾರೆ. ಇರಾನ್ ಮೇಲೆ ಯುದ್ಧದ ಸುಳಿವು ಕೊಟ್ಟ ಅಮೆರಿಕ ಅಧ್ಯಕ್ಷ. ಮುಂದಿನ ವಾರ ನಾನೇನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇತ್ತ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅಮೆರಿಕ ಕೊಟ್ಟಂತಹ ಎಚ್ಚರಿಕೆಗೆ ತನ್ನದೇ ಆದಂತಹ ರೀತಿಯಲ್ಲಿ ಟಾಂಟ್ ಕೊಟ್ಟಿದ್ದಾರೆ. ಅವರು ಕೂಡ ಒಂದು ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾರೆ. ಇದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ ಆಡಿದ್ದಾರೆ. ಆದರೆ ಬಹಳ ದೊಡ್ಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ವಾರ ಒಂದು ದೊಡ್ಡ ಘಟನೆ ನಡೆಯಲಿದೆ, ಅದೇನು ಅಂತ ನನಗೇ ಗೊತ್ತಿಲ್ಲ, ಏನೋ ಒಂದಾಗುತ್ತೆ, ಗುಡ್ ಲಕ್ ಖಮೇನಿ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯ ಆಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಇತ್ತ G7 ಶೃಂಗಸಭೆಯಿಂದ ಸಭೆಯನ್ನು ಮೊಟಕುಗೊಳಿಸಿ ಬಹಳ ಆತುರಾತುರದಲ್ಲಿ ಹೋದರು. ಏನೋ ಒಂದು ಮೀಟಿಂಗ್ ಇದೆ, ನನಗೆ ಬಹಳ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ. ತದನಂತರದಲ್ಲಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡ್ತಾ ಹೋದರು ಡೊನಾಲ್ಡ್ ಟ್ರಂಪ್, ಶರಣಾಗತಿ ಆಗಬೇಕು ಇರಾನ್, ಯಾವುದೇ ಷರತ್ತುಗಳಿಲ್ಲದೆ ಶರಣಾಗತಿ ಆಗಬೇಕು, ಇದನ್ನು ಈ ಕೂಡಲೇ ನಿಲ್ಲಿಸಬೇಕು, ಈ ರೀತಿಯಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಹೋದರು. ಇತ್ತ ಅಮೆರಿಕ ರಾಯಭಾರ ಕಚೇರಿಯನ್ನು ಬಂದ್ ಮಾಡಿಸಿದ್ರು. ಈ ಮಧ್ಯದಲ್ಲಿ ಖಮೇನಿ ಕೊಟ್ಟಂತಹ ಎಚ್ಚರಿಕೆಗೆ ಇದೀಗ ಡೊನಾಲ್ಡ್ ಟ್ರಂಪ್ ದೊಡ್ಡದೊಂದು ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ವಾರ ಏನು ಬೇಕಾದರೂ ಆಗಬಹುದು ಅನ್ನುವಂಥ ರೀತಿ.
Mr. President, on Iran, if regime change does happen there, if the regime falls, do you have a plan for what you think would happen there?
I have a plan for everything, but we'll see what happens. We've got a ways to go. They should have, look, they should have made the deal. I had a great deal for them. They should have made that deal. 60 days we talked about it, and in the end they decided not to do it, and now they wish they did it. And they want to meet, but it's a little late to meet, but they want to meet. They want to come to the White House. They'll even come to the White House. So we'll see. I may do that, but it's a shame it wasn't, could have been done the easy way.
Do you think the regime there could fall?
Sure, anything could happen.
Say good luck.
When does your patience run out with Iran?
And what is the end game?
Say it.
When does your patience run out?
It's already run out. That's why we're doing what we're doing.
Do you think you could take out the enrichment facility?
Yeah, they had 60 days and a big, 60 days, plenty of time. And they made a mistake, honestly.
If the U.S. does strike nuclear facilities,
Their country's in ruins. So many people are dead that shouldn't be dead. It's a very sad thing. Let's watch this. Say good luck.
When does your patience run out with Iran?
and what is the end game?
Say it.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನ್ಯೂಸ್ ಡೆಸ್ಕ್ನಿಂದ ನಮ್ಮ ಪ್ರತಿನಿಧಿ ವಿನೋದ್. ವಿನೋದ್, ಇತ್ತ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ, ಅಮೆರಿಕಾದ ಒಂದು ಎಚ್ಚರಿಕೆ, ಶರಣಾಗತಿ ಆಗಬೇಕು ಅಂತ ಇರಾನ್ಗೆ. ಈ ನಡುವೆ ಅಲಿ ಖಮೇನಿ ನಾವು ಇದಕ್ಕೇನು ಕ್ಯಾರೆ ಅನ್ನೋದಿಲ್ಲ, ನಾವು ಕೂಡ ಸನ್ನದ್ಧರಿದ್ದೇವೆ, ದೊಡ್ಡ ಪರಿಣಾಮ ಉಂಟಾಗಬಹುದು ಅಂತ ಹೇಳಿದ್ದಾರೆ. ಇದಕ್ಕೆ ವ್ಯಂಗ್ಯ ಆಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಯಾವುದೇ ಒಂದು ಕ್ಷಣದಲ್ಲೂ ಮುಂದಿನ ವಾರದಲ್ಲಿ ದೊಡ್ಡ ಘಟನೆ ಆಗಬಹುದು, ಗುಡ್ ಲಕ್ ಖಮೇನಿ ಅಂತ ಹೇಳಿದ್ದಾರೆ. ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಇರಾನ್ ಮತ್ತೆ ಇಸ್ರೇಲ್ ಮಧ್ಯೆ ಏನು ಈ ಒಂದು ಸಂಘರ್ಷ ನಡೀತಿದೆ, ಈ ಒಂದು ಸಂಘರ್ಷ ಒಂದು ಪಾಶ್ಚಿಮಾತ್ಯ ದೇಶಗಳಿಗೆ ಮತ್ತೆ ಮುಸ್ಲಿಂ ರಾಷ್ಟ್ರಗಳ ಒಂದು ಪ್ರತಿಷ್ಠೆಯ ಒಂದು ಸಂಘರ್ಷ ಆಗಿದೆ. ಯಾಕಂದ್ರೆ ಒಂದು ಕಡೆ ಮುಸ್ಲಿಂ ರಾಷ್ಟ್ರಗಳು ಒಂದು ಇರಾನ್ಗೆ ಸಪೋರ್ಟ್ ಮಾಡಿದ್ರೆ, ಇಸ್ರೇಲ್ಗೆ ಒಂದು ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತೆ ಕ್ರಿಶ್ಚಿಯನ್ ರಾಷ್ಟ್ರಗಳು ಸಪೋರ್ಟ್ ಮಾಡ್ತವೆ. ಸೊ ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ಆಯ್ತಲ್ಲ, ಅದೇ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತಾ ಅನ್ನೋ ಒಂದು ಪ್ರಶ್ನೆಗಳು ಉದ್ಭವ ಆಗಿದೆ. ಅದರ ಬೆನ್ನಲ್ಲೇ ಯಾಕೆ ಈ ತರ ಚರ್ಚೆ ಆಗಿದೆ ಅಂದ್ರೆ, ಒಂದು ಎರಡನೇ ವರ್ಲ್ಡ್ ವಾರಲ್ಲೂ ಸಹ ಒಂದು ಇದೇ ರೀತಿ ಒಂದು ಬಣಗಳು ಉದ್ಭವ ಆಗಿದೆ, ಈಗಲೂ ಸಹ ಒಂದು ಅದೇ ರೀತಿ ಆಗಿದೆ. ಸೊ ಹೀಗಾಗಿ ಒಂದು ಕಡೆ ಇಸ್ರೇಲ್ಗೆ ಒಂದು ಅಮೆರಿಕ ಸಪೋರ್ಟ್ ಮಾಡೋದಾಗ್ಲಿ, ಜೊತೆಗೆ ಪಾಶ್ಚಿಮಾತ್ಯ ದೇಶಗಳು ಸಪೋರ್ಟ್ ಮಾಡೋದಾಗ್ಲಿ ನಾವು ನೋಡಿದ್ರೆ, ಈಗಾಗಲೇ ಇಸ್ರೇಲ್ ಸಹ ಒಂದು ಕಟ್ಟು ಅಂದ್ರೆ ಒಂದು ಟೊಂಕ ಕಟ್ಟಿ ನಿಂತಿದೆ, ಹೇಗಾದ್ರೂ ಮಾಡಿ ನಾವು ಇರಾನ್ ಇಸ್ರೇಲ್ ಬಗ್ಗು ಬಡಿಲೇಬೇಕು ಅಂದ್ಬಿಟ್ಟು. ಅದರ ಜೊತೆಗೆ ಇರಾನ್ ಸಹ ಒಂದು ಅಷ್ಟೇ ಪ್ರಮಾಣದಲ್ಲಿ ಎದೆ ಸೆಟಿಸಿ ನಿಂತಿದೆ ಅಂತ ಹೇಳಲಾಗ್ತದೆ. ಈ ಒಂದು ಬೆನ್ನಲ್ಲಿ ನಾವು ಮೊನ್ನೆ G7 ಶೃಂಗಸಭೆಯಲ್ಲಿ ಒಂದು ಡೊನಾಲ್ಡ್ ಟ್ರಂಪ್ ಭಾಗಿಯಾಗ್ತಾರೆ. ಆ ಒಂದು ಸಂದರ್ಭದ ಅರ್ಧಕ್ಕೆ ಮೊಟಕುಗೊಳಿಸಿ ಆ ಒಂದು ವಾಷಿಂಗ್ಟನ್ DCಗೆ ಹೋಗ್ತಾರೆ. ಅದಾದ ಒಂದು 2 ಡೇಸ್ಗೆ ಅಂದ್ರೆ ನಿನ್ನೆ ಒಂದು ಅಮೆರಿಕದಲ್ಲಿ ಒಂದು ಉನ್ನತ ಮಟ್ಟದ ಹೈ ವೋಲ್ಟೇಜ್ ಸಭೆಯನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ನ್ಯಾಷನಲ್ ಗಾರ್ಡ್ಗಳ ಸಭೆ ಮಾಡಿದಾದ್ಮೇಲೆ ಒಂದು ಮಾಹಿತಿಯನ್ನು ನೀಡ್ತಾರೆ. ಅಂದ್ರೆ ಮುಂದಿನ ವಾರ, ಈ ವಾರ ಇದ್ದಿದ್ದಕ್ಕೂ ಮುಂದಿನ ವಾರ ಇದ್ದಕ್ಕಂತ ಇರುವಂತ ಪರಿಸ್ಥಿತಿಗೂ ಅತ್ಯಂತ ಜನರ ವ್ಯತ್ಯಾಸ ಆಗುತ್ತೆ, ಮುಂದಿನ ವಾರ ಏನಾಗುತ್ತೆ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ಮಾರ್ಮಿಕವಾಗಿ ಹೇಳ್ತಾರೆ. ಸೊ ಹೀಗಾಗಿ ಈ ಒಂದು ಮಾರ್ಮಿಕ ನುಡಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಒಂದು ಅಂದ್ರೆ ಇರಾನ್ ಮೇಲೆ ಒಂದು ದಾಳಿ ಮಾಡೋದು ಶತಸಿದ್ಧ ಅಂತ ಒಂದು $1 ಮಿಲಿಯನ್ ಪ್ರಶ್ನೆ. ಆದ್ರೆ ಮತ್ತೊಂದು ಕಡೆ ಅಮೆರಿಕದಿಂದ F-22 ಅಂದ್ರೆ 6ನೇ ತಲೆಮಾರಿನ F-22 ಒಂದು 12 ಯುದ್ಧ ವಿಮಾನಗಳು, ಮತ್ತೆ ಕಳೆದ ಒಂದು 2 ದಿನಗಳ ಹಿಂದಷ್ಟೇ ಒಂದು ಫೈಟರ್ ಜೆಟ್ಗಳು, ಮತ್ತೆ ಸಮುದ್ರ ಮಾರ್ಗವಾಗಿ ಫೈಟರ್ ಜೆಟ್ ಹೊತ್ತೊಯ್ಯತಕ್ಕಂತ ಒಂದು ಶಿಪ್ಗಳು ಸಹ ಒಂದು ಈಗಾಗಲೇ ತೆರಳುತ್ತಿದೆ. ಸೊ ಹೀಗಾಗಿ ಈಗ ಒಂದು ಕಡೆ ಇರಾನ್ ಮತ್ತೆ ಇಸ್ರೇಲ್ ಸಂಘರ್ಷ ಎಷ್ಟು ಬಹುಮುಖ್ಯವಾಗಿ ಪಾತ್ರವನ್ನು ವಹಿಸಿದೆಯೋ, ಅದೇ ರೀತಿ ಇರಾನ್ ಮತ್ತು ಅಮೆರಿಕ ಈ ಒಂದು ಎರಡು ದೇಶಗಳ ಪ್ರತಿಷ್ಠೆ ಈಗಾಗಲೇ ಜಗತ್ತಿನಾದ್ಯಂತ ಒಂದು ಪಬ್ಲಿಕ್ ಆಗ್ಬೇಕಾಗಿದೆ. ಸೊ ಹೀಗಾಗಿ ಈಗ ಒಂದು ಕಡೆ ಇರಾನ್ ಮತ್ತು ಇಸ್ರೇಲ್ ಒಂದು ಯುದ್ಧ ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಇರಾನ್ಗೆ ಮತ್ತೆ ಅಮೆರಿಕಗೆ ಎರಡು ಪ್ರತಿಷ್ಠೆಗಳಾಗಿದೆ. ಸೊ ಹೀಗಾಗಿ ಈಗ ನೇರ ನೇರ ಅಮೆರಿಕ ಮತ್ತು ಇರಾನ್ ಒಂದು ಸಂಘರ್ಷ ಮಾಡುತ್ತಾ ಅನ್ನೋದು ಕಾದ್ ನೋಡ್ಬೇಕಿದೆ. ಆದ್ರೆ ಇಷ್ಟೆಲ್ಲ ನಡೀತಾ ಇದ್ರು ಸಹ ಒಂದು ಇರಾನ್ ಯಾವುದೇ ರೀತಿ ಹೆದರ್ತಾ ಇಲ್ಲ. ಇರಾನ್ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಂದ್ರೆ ನಾವು ಯಾವುದೇ ರೀತಿ ಶರಣಾಗಲ್ಲ, ನಮ್ಮ ಇತಿಹಾಸ ಬಲ್ಲವರು ಯಾರು ಈ ತರ ಮಾತು ಹೇಳಲ್ಲ ಅಂದ್ಬಿಟ್ಟು ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ.
Okay,
Santosh.
yes, thank you Vinod ತಮ್ಮೆಲ್ಲ ಡೀಟೇಲ್ಸ್ಗಾಗಿ.